ನಾವು ನೀವೆಲ್ಲರೂ ಮನುಷ್ಯ ಜನ್ಮದಲ್ಲಿದ್ದೀವಿ. ಮನುಷ್ಯರಾಗಿ ಹುಟ್ಟಿದ ಬಳಿಕ ನಮ್ಮ ಮುಖ್ಯ ಕರ್ತವ್ಯ ಏನದ ಅಂಬುದು ತಿಳ್ಕೊಂಡು ಅದನ್ನು ಪಡ್ಕೊಂಡ್ರೆ ಮನುಷ್ಯ ಜನ್ಮ ಸಾರ್ಥಕ ಆಗ್ತದೆ. ಮನುಷ್ಯರಾಗಿ ಹುಟ್ಟಿ ಮನುಷ್ಯ ಜನ್ಮದ ಮಹಿಮಾ ತಿಳ್ಕೊಂಡಿಲ್ಲ, ಮನುಷ್ಯನ ಕರ್ತವ್ಯ ತಿಳ್ಕೊಂಡಿಲ್ಲ, ಪ್ರಾಣಿಗಳಂತೆ ಉಳ್ಕೊಂಡು ಪ್ರಾಣಿಗಳಂತೆ ಒಂದಿನ ಈ ಭವದಿಂದ ಹೋದೀವಿ ಅಂದ್ರೆ ನಮ್ಮ ಬದುಕಿಗೆ ಏನು ಅರ್ಥ ಇಲ್ಲ. ಪುಟ್ಟಲೋ ನಿಚದಲು ಪುಟ್ಟವಾಗಿಟ್ಟವ ವಿಶ್ವದಾಭಿರಾಮ ವಿನುರವೇಮ. ಹುಳಗಳು ಹುಟ್ಟಿದಂಗೆ ಹುಟ್ಟಿದವೆ ನಾವು, ಹುಳಗಳು ಸತ್ತಂಗೆ ಒಂದಿನ ಸಾಯ್ತೀವಿ ಅಂದರೆ ಏನು ಅರ್ಥ? ಮ ಮನುಷ್ಯಗೆ ಯಾಕಾರ ಹುಟ್ಟಿದೇವಿ? ಹಾಂ, ಯಾಕಾರ ಹುಟ್ಟಿದೆ? ನಮಗೇನು ಖೂನ ಇಲ್ಲೇನ್ರಿ? ಮನೆ ಕಟ್ಲಾಕ ಹುಟ್ಟಿದೇವಿ, ಮದುವೆ ಮಾಡ್ಕೊಳಕ್ಕೆ ಹುಟ್ಟಿದೇವಿ, ಮಕ್ಕಳು ಹಡಿಲಾಕ ಹುಟ್ಟಿದೇವಿ, ಹಾಂ, ರೊಕ್ಕ ಗಳಿಸ್ಲಾಕ ಹುಟ್ಟಿದೇವಿ, ಹೊಲ ಮನೆ ಜೋಕಿ ಜತನ ಬ ವಾ ನಮ್ಮ ಹಿರ್ಗೊಳ್ದು ನಾ ಒಂದು ಎಂಟು ಹತ್ತು ಎಕರೆ ಹತ್ತು ಎಕರೆ ಇತ್ತು ರೀ. ಈಗ ನಂದು ಪನ್ನಾಸ್ ಎಕ್ಕರ್ ಮಾಡಿದ್ದೇನೆ ಸಾಮಾನ್ಯ ಇದ್ದಿನ. ಹೌದು, ಗಳಿಸ್ಲಕ್ಕೆ ಹುಟ್ಟಿದ್ದೀವಿ ಅಂತ ಹಿಂಗೆ ನಾವು ತಿಳ್ಕೊಂಡಿರ್ತೇವೆ. ಆದ್ರೆ ಸಂತರು ಮಹಾತ್ಮರು ಏನಂತಾರ, ಇದು ಮುಖ್ಯ ಅಲ್ಲ, ನೀ ಜಗದಾಗ ಏನೇನು ಗಳಿಸ್ಲತ್ತಿದೆಯಲ್ಲ ಇದೆಲ್ಲ ಬಿಟ್ಟು ಹೋಗ ಗಳಿಕೆ ಅದ. ಅದಕ್ಕೆ ಬಿಟ್ಟು ನೀನಾರ ಹೋಯ್ತಿ, ನಿನಗೆ ಬಿಟ್ಟು ಅದಾರ ಹೋಯ್ತು. ಎಷ್ಟೋ ಮಂದಿ ಗಳಿಸ್ಯಾರ ಅವ್ರ ಎದುರೇ ಹೋಗ್ಯದ. ಅಪ್ಪ ಗಳಿಸ್ಯಾನ ಮಗ ಕಾಣದಾಕೇನ. ಹಾಂ, ಅಪ್ಪ ಗಳಿಸ್ದ ಮಗ ಕಳ್ದ. ಏನ್ರಿ ಮೌನಪ್ಪ ಮತ್ತು ಏ ಹೆಂಗೆ ಬಂತ ಹಂಗೆ ಹೋಯ್ತಿರಿ ಅಂದ. ಹೇಳೋ ತಾತ್ಪರ್ಯ ಏನು ಅಂದ್ರೆ, ಈ ಇದು ಜಗತ್ತಿನ ವೈಭೋಗ ಇದು ಶಾಶ್ವತ ಅಲ್ಲ ಅಂತ ಮಹಾತ್ಮ ಹೇಳತ್ತಾರ. ನಿನ್ನ ಸಂಕಟ ಬರದ ಯಾವುದು ಅದು ಗಳಿಸ್ಕೋ, ಇದು ಅಳಿಸ್ತದ. ಒಬ್ಬ ಭಾಳ ದೊಡ್ಡ ಶ್ರೀಮಂತ ಹತ್ಕೋತ್ ಕುಂತಿದ್ದ. ರಾತ್ರಿ ಭವನಪ್ಪ ನಾವು ಭಜನೆ ಮಾಡಿ ನಡೆದಿದ್ದೆವು. ಒಬ್ಬ ಹತ್ಕೋತ್ ಕುಂತ, ಯಾಕೋ ತಮ್ಮ ಭಾಳ ಅಳ್ಳತ್ತಿದಿ ಅನ್ಮತ್ತದ ಹಿರೇ ಮನುಷ್ಯ ಇದ್ದ. ಯಾಕ್ರಿ ಮಮ್ಮ ಯಾಕೆ ಅಳ್ಳತ್ತೀರಿ ಅಂದ್ರೆ ಯಾನ್ ಹೇಳಿ ಅಂದವ. ಮತ್ತು ಅಲ್ಲ, ನೀ ಸುತ್ತ ಬಾರ ಹರಿ ಹರಿದಾರಿದಾಗ ನಿನ್ನಷ್ಟು ಶ್ರೀಮಂತ ಯಾರಿಲ್ಲ, ನೀ ಅಳುತ್ತಿ ಅಂದ್ರೆ ನಮಗೆ ಜುಗ ಬಿದ್ದದ. ಖರೇದಲ್ಲ. ಮತ್ತು ಅವ ಅಂದ, ಖರೇದ ಮಾತು ನೀವು ಅಂಬದು, ನನಗೆ ದೇವ್ರು ಇಷ್ಟ್ಯಾಕೆ ಶ್ರೀಮಂತ ಮಾಡ್ದ, ಮಾಡದಿದ್ದಿಲ್ಲ, ಭಿಕಾರಿಗತಿ ನಿಕ್ಕದಿತ್ತು ನನಗೆ ಅಂದವ.
ದುಡಿದ್ರು ಹೊಟ್ಟೆಗೆ ಬರಬೇಕು, ದುಡಿದ್ರು ಒಲಿ ಹೊತ್ತಬೇಕು, ಇಲ್ದ್ರೆ ಮಾರಿ ಹೊತ್ತಬೇಕು. ಅಂತ ಹಣೆ ಬರಿ ಇಡ್ತಿದ್ದ ನಂದು ಅಂದ್ರೆ ಭಾಳ ಚಂದ ಇರ್ತಿತ್ರಿ. ನಾನು ನಿಮ್ಮಂಗೆ ಭಜನಿಗೆ ಹೋಯ್ತಿದ್ದ ಎತ್ತ, ಶಿವ ಶಿವ ಹರ ಹರ ಏನಾರ ಮಾಡ್ತಿದ್ದ. ನಾ ಅಹಂಕಾರದಾಗ ಬೆಳೆದ ಇಷ್ಟು ಬೆ ಹಾಂ ಕಿಲೋಗಟ್ಟಲೆ ಬೆಳ್ಳಿ, ತೊಲಿಗಟ್ಟಲೆ ಬಂಗಾರ, ಲಾಖೋಗಟ್ಟಲೆ ಬ್ಯಾಲೆನ್ಸು ಎಲ್ಲನೇ ಅದ ನನಗೆ. ಎಲ್ಲ ಇದ್ದನು ಇವತ್ತು ನನಗೆ ಅಳಗಾಲ ಬಂದದ. ಅದೇ ಯಾಕ ಅಂತ ಕೇಳ್ತೀವಿ ಅಂತ ಕೇಳ್ದೆವು ನಾವು. ಅವ ಅಂತಾನ, ಯಾನ್ ಹೇಳಿ ನನ್ನ ಬಳಿ ರೊಕ್ಕ ಐದು ದಿನ ಕಡಿಮೆ ನನ್ನ ಹೆಣ್ಮಕ್ಳು ನನಗೆ ತಿರುಗಿ ಬಿದ್ದಾರೆ, ನನ್ನ ಗಂಡಸು ಮಕ್ಕಳು ನನಗೆ ತಿರುಗಿ ಬಿದ್ದಾರೆ, ಹೊಟ್ಟಿ ರೊಟ್ಟಿದು. ನೀ ಸತ್ರ ಜಗಳ ಮುಗಿತೋದು ಅಂತಾರೆ ಅವರು. ನೀ ಸಾಯಿ ಜಲ್ದಿ ಸತ್ರ ನಾವು ಹರ್ಕೊಂಡು ತಿಂದು ಹಾಕ್ತೇವು, ಪೀಡ ಕಡಿತದ, ನಿನ್ನಿಂದೆ ಜಗಳ ಅದ ಅಲ್ಲತ್ತಾರ. ಅಂದ್ರೆ ಹೇಳೋ ತಾತ್ಪರ್ಯ ಏನಂದ್ರೆ ಇದು ಭೋಗ, ಈ ವೈಭವ ಏನದ ಅಂತ ಕೇಳಿದ್ರೆ ಇದು ನಮ್ಗೆ ದುಃಖ ಕೊಡೋದೇ ಆದ ಹೊರತಾಗಿ ಸುಖ ಕೊಡಲ್ದು. ಅದಕ್ಕೆ ಜೀವನ ಹೆಂಗಿರಬೇಕು ಅಂದ್ರೆ ಸರಳ ಸಹಜ ಜೀವನ ಇದ್ರ ಪರವಾಗಿಲ್ಲ, ಆದ್ರೆ ನಮಗೆ ಸುಖ ಶಾಂತಿ ನೆಮ್ಮದಿ ಸಿಗಬೇಕು. ಆದ್ರೆ ಸಂಸಾರದಾಗ ಸುಖ ಅದ ಏನು ಅಂತ ಕೇಳಿದ್ರೆ ಮಹಾತ್ಮರು ಹೇಳ್ಯಾರ, ಸುಖ ಅಣು ಮಾತ್ರ ನಾಹಿ ಸಂಸಾರಿ. ತುಕಾರಾಮ್ ಬರ್ದ ಮರಾಠಿದಾಗ ಹೇಳ್ತಾನ, ಒಂದು ಅಣು ಮಾತ್ರ ಸುಖ ಇಲ್ಲ ಸಂಸಾರದಾಗ. ಬಸವಣ್ಣ ಕೇಳ್ರಿ, ಸಾಸಿವೆ ಕಾಳಿನಷ್ಟು ಸುಖಕ್ಕೆ ಸಾಗರದಷ್ಟು ದುಃಖ ನೋಡ. ಸಂಸಾರ ಹೆಂಗದ? ಸುಖ ಸಾಸಿವೆ ಕಾಳಿನಷ್ಟದ, ದುಃಖ ಏಟಾದ್ರಿ ಸಂಸಾರದಾಗ ಅಂದ್ರೆ ಸಾಗರದಷ್ಟು. ಅದಕ್ಕೆ ಇದ್ರಾಗ ಸುಖ ಇಲ್ಲಂತೆ ಹೇಳ್ಯಾರ ಎಲ್ಲರೂ. ಮ ಈಗ ನಾವು ಬಿಡರೆ ಹೆಂಗೆ ಮಾಡೋರಿಕಿ? ಯಾಕೋ ಹೊಸ ಪ್ರವಚನ ಹೇಳತ್ತಾರೆ ಇವತ್ತು ಬಂದು ಬೀದರಿಂದ ಯಾರೋ ಬಂದು. ಬಿಡೋದು ಯಾವುದು ಅಲ್ಲ, ಬಿಡೋದಲ್ಲ. ನಮ್ಮ ಹಣೆ ಬರ್ದಾಗ ಏನದ ಅದು ಬರೋಬ್ಬರ ನಮ್ಗೆ ಬೆನ್ನತ್ತಿ ಬರ್ತದ. ನಮ್ಮ ಹಣೆ ಬರ್ದಾಗ ಯಾವುದಿಲ್ಲ ಅದು ನಮ್ಗೆ ಎಂದೂ ಸಿಗಲೆ. ನಾವು ಅಡಿ ಬಿದ್ದೇವು, ಸುಮ್ಮನೆ ಹೈರಾಣ ಇಲ್ಲತ್ತಿದ್ದೇವು. ಇಲ್ಲದ ಕಡೆಯಿಂದಾಗಿ ಹೈ ಬಡ್ದಾಡ್ಲತ್ತಿದ್ದೇವಿ, ಇದ್ದಿದ್ದು ಬಿಟ್ಕೊಡ್ಲತ್ತಿದ್ದೀವಿ. ಇದ್ರಾಗೆ ದುಃಖಿ ಆಗ್ತಾನ ಮನುಷ್ಯ. ಏನು ಅದ ನಿನಗೆ ದೇವರು ಏನು ಕೊಟ್ಟಾನ ಅದ್ರಾಗ ಸಮಾಧಾನ ಸಂಗತಿ ಇರ್ಲಾಕ ನೀ ಕಲಿ. ಗುಡಿಸಿದಾಗಿದ್ದವನು ಸುಖಹನ, ಸುಖದಾಗನ, ಬೆಳ್ಳಿದಾಗಿದ್ದವ ಸುಖದಾಗಿಲ್ಲ. ಅಂದ್ರೆ ಅರ್ಥ ಏನು? ಸುಖ ಅಲ್ಲಿ ಬಿಲ್ಲ, ಸುಖ ಇಲ್ಲಿ ಬಿಲ್ಲ. ಸುಖ ಎಲ್ಲಿ ಅದ ಅಂದ್ರೆ ಅದು ನಮ್ಮ ಮನಸ್ಸಿನಾಗದ. ಏನು ಅದ ಅದ್ರಾಗ ನಾವು ಖುಷಿ ಇರ್ಲಾಕ ಬಂತು ಅಂದ್ರೆ ನಾವು ಸುಖಿ ಆಗ್ತೇವೆ. ಬಾಜು ಮನೆ ನೋಡ್ದೇವಂದ್ರೆ, ಮತ್ತೊಬ್ರದ್ದು ನೋಡ್ದೇವು ಅಂದ್ರೆ ದುಃಖ ಚಾಲು ಆಯ್ತದೆ. ಅವ್ರ ಹಂಗೆ ಇಲ್ಲ, ಇವ್ರ ಹಂಗೆ ಇಲ್ಲ.
ಅವರ ಅಲ್ಲ ರೀ, ನಾ ಬಾಜು ಮನ್ಯಾಗ ಆರ್ ಸಿ ಸಿಗೆ ನೋಡಿ ನಾವು ಮರಗಲತ್ತಿದ್ದೀವಿ. ನಾವು ನಾವು ಮೊದಲು ಏನಿದ್ದೆವು? ಗುಡಿಸೆಗಿದ್ದೆವು, ಈಗ ತಗಡದಾಗಿದ್ದೇವೆ. ಈಗ ನಮ್ಗೆ ಆರ್ ಸಿ ಸಿ ಆಗ್ಯದ. ಡಬಲ್ ಮಂಜಿಲ್ ನೋಡಿ ಯಾಕೆ ಮರಗಬೇಕು? ಆರ್ ಸಿ ಸಿನೂ ಆಯ್ತು ರೀ ದೇವ್ರ ದಯನಿಂದ, ಆದ್ರೂ ಡಬಲ್ ಮಂಜಿಲ್ ನೋಡಿ ಕವರಂಗಿಲ್ಲ ಅಂತ ಮೈ ಒಂದು ಹಳದಿಂದ ಮುಗಿಬೇಕು. ಅದಕ್ಕೆ ಸುಖ ಎದ್ರಾಗ ಆಗ್ತದ ಅಂತ ಕೇಳಿದ್ರೆ ಸುಖ ಎದ್ರಾಗೂ ಇಲ್ಲ. ಅದು ಸಾಧುರ ಸಂತರ ಚರಣದಾಗ ಉಳಿಬೇಕು. ನಾವು ಸಮಾಧಾನ ಸುಖದಿಂದ ಸಂಸಾರ ಮಾಡ್ಲಕ್ಕೆ ನಾವು ಕಲಿಬೇಕು. ಇಟ್ಟಾಂಗ ಇರಬೇಕು. ದೇವ್ರು ಹೆಂಗಿಟ್ಟಾನ ಹಂಗಿರ್ಲಾಕ ನಮ್ಗೆ ಬರಬೇಕು. ಅವ ಹೆಂಗೆ ಕೊಟ್ಟಾನೋ ಹಾಗೆ ಉಡಬೇಕು. ನಾವು ಇಟ್ಟಂಗೆ ಇರಬೇಕು, ಕೊಟ್ಟಂಗೆ ಉಣಬೇಕು. ಅವ ಎಂದು ಕರೆದ ಅಂದು ನಡಿಬೇಕು. ಈಟ್ ಸರಳದಿಂದ ಜೀವನ ಮಾಡಿದ್ರೆ ಅವ ಶ್ರೀಮಂತಿ ಹಾಕಿರಲ್ಲ, ಅವ ಬಡವೆ ಹಾಕಿರಲ್ಲ, ಯಾರೇ ಹಾಕಿರಲ್ಲ, ಅವ ಸುಖಿ ಆಗ್ತಾನೆ. ಅದಕ್ಕೆ ಈ ಸಂಸಾರ ಬಿಡೋದಲ್ಲ, ಸಂಸಾರದಾಗ ಸುಖ ಆದಂತ ನಂಬಿ ಕೂಡೋದೂ ಅಲ್ಲ, ಸಂಸಾರ ಬಿಟ್ಟು ಹೋಗೋದೂ ಅಲ್ಲ. ಒಬ್ಬ ಯಾರೋ ಮನ ಪಂಡರಪುರಕ್ಕೆ ಹೋಗಿದ ಅಚಾನಕ್ಕೆ, ಮಂದಿಯೆಲ್ಲ ನಡೆದಾವ ಯಾರಿಗೆ ನೀವೇ ನಡೆಯುವ ಅಂದ. ಹೋದರಿ ಅವರು ಕೂಡ ಹಾಕೋ ಹಾಕೋ ಮಾಳ ಹಾಕೋ ಅಂದ್ರು ಯಾರೋ, ಹಾಕೊಂಡ ಬಂದ. ಈಗ ನನಗೆ ಸಂಸಾರ ಸಾಕಾಗಿದ್ರಿ ನಾ ಸನ್ಯಾಸಿ ಆಗ್ಬೇಕಲ್ಲದಿ ಅಂದ. ಮ ಹೆಂಡರು ಮಕ್ಕಳು ಅವ್ರಿಗೆ ತಗೋಬೇಕು. ಹೆಂಡತಿ ಹಳ, ನಾಲ್ಕು ಮಕ್ಕಳವ, ಲಗ್ನಗಳು ಮಾಡವ, ನಾ ಸನ್ಯಾಸಿ ಐತಿ ಅಂದ್ರೆ ಹಂಗಿಲ್ಲದು ಮಾತು, ಹಂಗಿಲ್ಲ. ಸನ್ಯಾಸಿ ಆಗೋದೊರತ್ತಿಲ್ಲ. ಮನಸ್ಸಿನಾಗ ಸನ್ಯಾಸಿ ಆಗು, ಸಂಸಾರದಾಗ ಭರಾಟಿ, ಶರೀರದಿಂದ ಸಂಸಾರದಾಗ ದುಡಿ, ಮನಸ್ಸಿನಿಂದ ಪರಮಾತ್ಮಗೆ ನೇನಿ ಅಂತ ಹೇಳ್ಯಾರ ಮಹಾತ್ಮರು. ಎರಡು ಕೆಲಸ ಒಮ್ಮಿಗೆ ಮಾಡ್ಲಾಕ ಬರ್ತಾವ, ಮಾಡ್ಲಾಕ ಬರ್ತಾವ. ಎಷ್ಟೋ ಮಂದಿಗೆ ಭಜನೆ ಮಾಡ ಏ ನಮ್ಗೆ ಅವೆಲ್ಲ ಅದು ಅವರಿಗೆ ರೀ, ಅವೆಲ್ಲ ನಮಗೆ ಬಗೆಹರಿಯಲ್ಲವ ಅಂತ ಕೆಲಸ. ನಾವು ನಾವ ನಮ್ಗೆ ಹೆಂಗೆ ಬಗೆಹರಿತದ ಅದು? ನಮಗೆಲ್ಲ ನಿಮಗೆಲ್ಲ ಮನುಷ್ಯಾಗಿ ಹುಟ್ಟಿದವರಿಗೆ ಎಲ್ಲರಿಗೂ ಇದೇ ಬೇಕು, ಶಿವನಾಮ ಸ್ಮರಣೆ ಬೇಕು, ಭಜನೆ ಬೇಕು, ಭಕ್ತಿ ಬೇಕು, ಪೂಜಾ ಬೇಕು, ನಿಯಮ ಬೇಕು, ನಿಷ್ಠೆ ಬೇಕು, ಇವೆಲ್ಲ ಭಕ್ತಿ ಮಾರ್ಗ ಬೇಕು. ಏ ಅದೆಲ್ಲ ಅವರಿಗೆ ಒಪ್ಪಿಸಿದೇವ್ರಿ. ಒಬ್ಬ ಮುದುಕಂತಾನ, ಅವೆಲ್ಲ ನಮ್ಮ ಪೂರ್ವಳೆ ಮಾಡತ್ತವ್ರಿ, ನನಗೆ ಬಗೆಹರಿಲ್ಲ. ಒಂದು ಮನೆ ಕೇಳಕ್ಕೋದ್ರೆ ಅದೆಲ್ಲ ನಮ್ಮ ಅಪ್ಪಿಗೆ ಬಿಟ್ಟಿದ್ದೇವ್ರಿ, ನನಗೆ ಬಗೆಹರಿಯಲ್ಲ.
ಭಾಳ ವಿಚಿತ್ರ ಜನ ಸಿಗ್ತಾರೆ. ಹಂಗಲ್ಲ, ಮನುಷ್ಯರಾಗಿ ಹುಟ್ಟಿದ ಬಳಿಕ ಪರಮಾತ್ಮನಿಗೆ ತಿಳ್ಕೊಳಕ್ಕೆ ನಾವು ಬಂದಿದ್ದೇವೆ, ದೇವ್ರಿಗೆ ತಿಳ್ಕೊಳಕ್ಕೆ ಬಂದಿದ್ದೇವೆ, ನಾ ಯಾರು ಅಂತ ತಿಳ್ಕೊಳಕ್ಕೆ ಬಂದಿದ್ದೇವೆ. ಅದು ತಿಳ್ಕೊಂಡಾಗ ನಮ್ಮ ಬದುಕಿಗೆ ಅರ್ಥ ಅದ. ಅಂಥ ಜನ್ಮ ಸಫಲ ಇದರಾಗದ ಅಂತ ಕೇಳಿದ್ರೆ ಮನುಜನ ಮನುಜ ಕುಲದ ಜನನದ ಲಾಭ ಯಾವುದು ಅಂತ ಕೇಳಿದ್ರೆ ನಾ ಯಾರು ಅಂತ ತಿಳ್ಕೊಂಬೋದು, ಪರಮಾತ್ಮ ಯಾರು ಅಂತ ತಿಳ್ಕೊಂಬೋದು.
ಬರ ಕಡೆ ಬರ್ರಿ.
ಬರೀ ಮನೆ ಕಟ್ಲಕ್ಕಷ್ಟೇ ನಾವು ಹುಟ್ಟಿಲ್ಲ. ಮನಿ ನಮಗಿಂತ ಯಾರು ಚಂದ ಕಟ್ತಾರ ಖುನದ ನಿಮ್ಗೆ? ಮನಿ ಗುಬ್ಬಿ
ಭಾರಿ ಕಟ್ತದ.
ಗುಬ್ಬಿ ಗುಬ್ಬಿಗತ್ಲೆ ಯಾ ಇಂಜಿನಿಯರ್ ಕಟ್ಟಿಲ್ಲ ಇಲ್ಲಿ ತನಕ ಮನಿ. ನಾ ಮನಿ ಕಟ್ಟಿದೆ ಅಂತ ಹೆಮ್ಮೆಯಿಂದ ಹೇಳ್ಕೊತಿತ್ತಮ್ಮ, ಮನಿ ಕಟ್ಟೋದು ನಿನಕ್ಕಿಂತ ಗುಬ್ಬಿ ಭಾಳ ಚಂದ ಕಟ್ಟ್ಯದ. ನೀ ಎಂಥ ಆರ್ ಸಿ ಸಿ ಕಟ್ಟ್ರೂ ತಿಂಗಳನ್ಗಂಟಿಲಿ ಜಡಿ ಹತ್ತುತ್ತು ಅಂದ್ರೆ ಆರ್ ಸಿ ಸಿ ಸೋರ್ತಾವ. ಆದ್ರೆ ಗುಬ್ಬಿ ಮನ್ಯಾಗ ಸೋರಲ್ಲ, ಅಲ್ಲಿಗೆ ಯಾವ ಪ್ರಾಣಿ ಹೋಗಲ್ದು.
ಸೋರದು ಸೋರದು
ನೀರಿನ ಮ್ಯಾಲ ಕೊನೆ ಫಂಟಿಗೆ ಹಿಂಗೆ ಜೊಗಿ ಬಿದ್ದಿನ ಫಂಟಿಗೆ ಕಟ್ತದ ಮನಿ. ಮತ್ತು ಒಳಗೆ ಹೋಗ್ಲಾಕ ಹೆಂಗಿರ್ತದ ಕೊನದ, ಸೀದಾ ಮ್ಯಾಕ್ ಹೋಗಿ ಮತ್ತೆ ಒಳಗೆ ಬರ್ಬೇಕು.
ಕುರ್ಚಿ ತೆಗಿ ಜಾಗ ಆಚೆ ಆಚೆಗೆ ಹೊರಗೆ.
ಅಂದ್ರೆ ಮನೆ ಕಟ್ಟಿ ಬಹಾದೂರ್ ಅನಿಸ್ಕೊಂಡು ತಮ್ಮ, ನಿನಕ್ಕಿಂತ ಗುಬ್ಬಿ ಭಾಳ ಚಂದ ಮನೆ ಕಟ್ತದ. ಮಕ್ಕಳು ಹಡ್ದು ಬಹಾದೂರ್ ಅಂತ ನಿನಗೆ ತಿಳ್ಕೊಂಡಿರ್ಬೇಕು, ನಿನಕ್ಕಿಂತ ಹಂದಿ ಹದಿನಾರು ಹಡ್ದದ.
ಬರ್ರಿ ಬರ್ರಿ.
ಇದು ಮುಖ್ಯ ಅಲ್ಲ, ಇದಕ್ಕಾಗಿ ನಾವು ಬಂದಿಲ್ಲ.
ಬರ್ರಿ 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 ಬರ್ರಿ.
ಆಹಾರ ನಿದ್ರಾ ಭಯಮೈತು ನಂಚ, ಇವೆಲ್ಲ ಪಶು ಪಕ್ಷಿಗಳೆಲ್ಲ ಮಾಡ್ಲತ್ತಾವ. ಯಾವ ಪಕ್ಷಿನೂ ಉಪವಾಸ ಉಳಿದಿಲ್ಲ, ಎಲ್ಲ ತನ್ನ ಹೊಟ್ಟಿ ಹೊಟ್ಟಿಗಾಗಿ ಬಡ್ದಾಡ್ಲತ್ತಾವ, ಎಲ್ಲ ಪ್ರಾಣಿಗಳು ಬಡ್ದಾಡ್ಲತ್ತಾವ. ಇರು ಮೊದಲು ಮಾಡಿಕೊಂಡು ಆನಿ ತನಕ ಎಲ್ಲನೂ ಹೊಟ್ಟೆ ತಿಪ್ಪಲಿಗಾಗಿ ಅವು ದುಡಿಲತ್ತಾವ.
ಕರಿ ಕರಿ ಬರ.
ಇರುವಂಥ ಇರುವು ಬ್ಯಾಸ್ಗಿದಾಗ ಇರುವಂಥ ಇರುವು ಬ್ಯಾಸ್ಗಿದಾಗ ದಾಣಿ ಜಮಾಸಿ ಮನೆಗೊಳಗೆ ಒಯ್ದಿಟ್ಕೋತಾವ. ಮಳೆಗಾಲದಾಗ ತಿನ್ಲಾಕ ಬರ್ತಾವ. ಯಾವಾಗ ಬೆಳೆಯಿತ್ತು ಆವಾಗ ಒಯ್ದು ಜಮ ಮಾಡಿ ಇಟ್ಕೋತಾವ. ಮತ್ತು ನೀನು ಹೊಟ್ಟೆ ತಿಪ್ಪಲಕ್ಕೆ ಬಡ್ದಾಡ್ಲತ್ತಿಂದ ಅದೇನು ದೊಡ್ಡ ಮಾತಾಯ್ತು. ಇದು ಮುಖ್ಯ ಅಲ್ಲ. ನೀ ಪರಮಾತ್ಮನ ಮಾರ್ಗದಲ್ಲಿ ಬಾ, ಪರಮಾತ್ಮನಿಗೆ ತಿಳ್ಕೋ, ಪರಮಾತ್ಮನ ಭಜನೆ ಮಾಡು, ಪರಮಾತ್ಮನ ನಾಮಸ್ಮರಣೆ ಮಾಡು, ಪರಮಾತ್ಮನ ಭಕ್ತಿ ಮಾಡಿ ಮುಕ್ತಿ ಪಡಿ ಅಂತ ಮಹಾತ್ಮರು ಉಪದೇಶ ಮಾಡತ್ತಾರೆ. ಅದಕ್ಕಾಗಿ ನಾವು ಬಂದಿದ್ದೇವೆ. ಅದು ಮುಖ್ಯ ಕೆಲಸ.
ಕರೆ.
ಸುಮ್ ಸುಮ್ಮನೆ ಸಂಸಾರ ಸಂಸಾರ ಕೆಟ್ಟದಲ್ಲ, ಸಂಸಾರ ಬಿಡೋದೂ ಅಲ್ಲ, ಅದು ಕೆಟ್ಟದೂ ಅಲ್ಲ. ಯಾವ್ದು ಅದೇನು ಕೆಟ್ಟದಿರ್ತದ್ರಿ ಹೇಳಿ? ಸಂಸಾರದ ಹೆಂಡತಿ ಹುಟ್ಟಿಸಿದವ್ರು ಯಾರು? ನಾವು ಹುಟ್ಟಿಸಿದೇವ. ಗಂಡಗೆ ನಾವು ಹುಟ್ಟಿಸಿದೇವ, ಮಕ್ಕಳು ನಾವು ಹಡ್ದಿದ್ದೇವ, ದೇವ್ರು ಕೊಟ್ಟಾನ. ಎಲ್ಲ ದೇವರ ಸೃಷ್ಟಿ ಅದ. ದೇವರ ಸೃಷ್ಟಿ ಜಗತ್ತು ಎಲ್ಥನದಲ್ಥನ ಪರಮಾತ್ಮ ರಚನೆ ಮಾಡಿದ್ದು, ಅದು ಎಂದೂ ಕೆಟ್ಟದು ಇರಂಗಿಲ್ಲ. ನಾವು ಕೆಟ್ಟದು ಮಾಡ್ಕೊಳತ್ತಿದ್ದೀವಿ.
ಬರ್ರಿ ಅವ್ರ ಒಳಗೆ ಬರ್ರಿ.
ಈ ಜಗತ್ತೆಂಬುದೊಂದು ನಾಟಕದ, ಸಂಸಾರ ಎಂಬುದೊಂದು ನಾಟಕದ. ಇದ್ರಾಗ ನಮ್ಮ ಎಲ್ಲರದು ಒಂದೊಂದು ಪಾರಟದು.
ಅಪ್ಪನ ಪಾರ್ಟ್ ಅಪ್ಪಗದ, ಅವನ ಪಾರ್ಟ್ ಅವ್ವಗದ, ಅಣ್ಣನ ಪಾರ್ಟ್ ಅಣ್ಣಗದ, ತಮ್ಮನ ಪಾರ್ಟ್ ತಮ್ಮಗದ, ಹೆಂಡತಿ ಪಾರ್ಟ್ ಹೆಂಡತಿಗದ, ಮಕ್ಕಳ ಪಾರ್ಟ್ ಮಕ್ಕಳಿಗೆ. ಯಾರ ಪಾರ್ಟ್ ಅವ್ರು ಸರಿಯಾಗಿ ಮಾಡಿದ್ರು ನಾಟಕ ಸರಿಯಾಯಿತದು. ಹೌದಲ್ಲ? ನಾಟಕದಾಗ ಪಾರ್ಟ್ ಹಾಕ್ಯಾರ, ಯಾರ ಪಾರ್ಟ್ ಅವ್ರು ಮಾಡ್ಬೇಕಲ್ಲ. ಹೆಣ್ಣಿನ ಪಾರ್ಟ್ ಹಾಕಿದಾಗ ಹಿಂಗೆ ಮೀಸೂರಿ ಅಲ್ಲತ್ತಂದ್ರೆ ಕಳಿ ಇರ್ತದ ಪಾರ್ಟ್ ಅದು.
ಒಳಗೆ ಬರ್ರಿ, ಒಳಗೆ ಬರ್ರಿ.
ಹೆಣ್ಮಗಳ ಪಾರ್ಟ್ ಹಾಕ್ಯಾರ ನಾಟಕದಾಗ ಬಂದು ಪರ್ದದ ಮುಂದೆ ಬಂದು ನಿಂತು ಮೀಸಿ ಉರಿ ಹೊಡ್ಲತ್ತನ ಅಂದ್ರೆ ಲಕ್ಷಣ ಅದು ಅಲ್ಲ. ಹಿಂಗೆ ಸೆರಗು ಜರಿಗೆ ಹೋಗ್ತದೆ ಅಂತ ಹಿಂಗೆ ನಾಚಿ ಪಟ್ಟಂಗೆ ಹಿಂಗೆ ಮೈ ಮುಚ್ಕೊಂಡಂಗೆ ಮಾಡಬೇಕು ಹೆಣ್ಣಿನ ಪಾರ್ಟ್ ಅಂದ್ರೆ. ಹೆಂಗೆ ಪಾ ಯಾವ ಪಾರಟ್ ಹಾಕ್ಯಾನೋ ಆ ಪಾರಟ್ ಹೆಂಗೆ ಮಾಡೋದು ಹಂಗೆ ಮಾಡಿದ್ರೆ ನಾಟಕಕ್ಕೆ ಕಳಿ ಬರ್ತದೆ ಅಲ್ಲ. ಹಂಗೆ ನಾವು ಸಂಸಾರ ಎಂಬುದೊಂದು ನಾಟಕದ, ಇದ್ರಾಗ ನಮ್ಮ ಎಲ್ಲರದು ಒಂದೊಂದು ಪಾರಟ್ ಅದ. ತಾಯಿ ಪಾರಟ ತಾಯಿ ನಿಭಾಯಿಸ್ಕೋಬೇಕು, ತಂದೆ ಪಾರಟ ತಂದೆ ನಿಭಾಯಿಸ್ಕೋಬೇಕು, ಮಕ್ಕಳು ಪಾರಟ ಮಕ್ಕಳು ನಿಭಾಯಿಸ್ಕೋಬೇಕು. ಒಬ್ಬರು ಪಾರಟದಾಗ ಒಬ್ಬರು ದಖಲ್ ಕೊಳ್ಳತ್ತೇವೆ ಅಂದ್ರೆ ಸಂಸಾರ. ಹಾಂ, ಅವ್ರ ಮನೆಗೆ ಅವಾಜೇ ಬರ್ತಿಲ್ಲ ನೋಡ್ರಿ. ಈಗ ಥೋಡೆ ದಿನ ಆಯಿತು, ಕಟ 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 ಹಮೇಶ ನಡೀತಾನೆ ಇರ್ತದೆ ನೋಡ್ರಿ ಆ ಮನೆ. ಅಂದ್ರೆ ಹೊರಗೆ ಬಿತ್ತ ಇಲ್ಲ, ಹೊರಗೆ ಹಾಕೊಂಡೇವೆ ಯಾರು? ನಾವೇ. ಹೆಂಗಾರ ಮಾಡಿ ಅತ್ತಿ ಕೈದಾಗಿಂದ ಟೊಂಕ ಕೈ ಕೀಲೆ ಕೈ ಅದು ನನ್ನ ಕೈದಾಗ ಎಂದು ಬರ್ತದೋ ಅಂತ ಸೊಸಿ ಹಾದಿ ನೋಡತ್ತು. ಅದ್ರ ಕೈ ಕೊಡ್ತೀನ, ನನ್ನ ಜೀವ ದಂಡದಾಗ ಜೀವ ಏರಿಸ್ತನಕ ನಾ ಸೊಸಿಗೆ ಮುಟ್ ಅಂತ ಆಕಿ ಕೊಡ್ತು. ಹೆಂಗಾಯ್ತದ ಹೇಳಿ? ಏಸೋ ಮನೆಗಳು ಎಲ್ಲ ಸಾಲಿಗೆ ಹೋಗಿದ ಮಕ್ಕಳು ಅಡ್ಗೆ ಬರಲ್ದವಕ್ಕೆ ಲಗ್ನ ಆಗ್ಯದ ಬಂದವ. ಬಂದಕ್ಕಿಗೆ ಅತ್ತಿ ಏನು ಅನ್ಬೇಕು, ಮಗ ನಮ್ಮ ನಾವು ಭೀ ಹಡ್ದಿದ್ದೇವೆ, ನಮಗೂ ಭೀ ಮಕ್ಕಳವ, ಎಲ್ಲರಿಗೇನು ಅಡುಗೆ ಬರ್ತದ? ಮದುವೆ ಮಾಡಿಕೊಟ್ಟು ಟಪ್ಪನೆ ಗಂಡನ ಮನೆಗೆ ಬಂದಳಪ್ಪ, ಅಡುಗೆ ಬರ್ತದ ಅಕ್ಕಿಗೆ. ಈ ಕೆಲತ್ತಳು ಯಾವ್ರಿಗೆ ಹೇಳ್ತಿ, ಮದುವೆ ಮಾಡ್ಕೊಂಡು ಬಂದು ಸೊಸೆಯಾಗಿ ಬಂದು ಝಕ್ಕಸ್ತ ಮಾಡು ಹೊಲತ್ತಳು. ಅತ್ತಿ ನಾ ಏನು ಮಾಡಲಿ, ಹೆಂಗೆ ಮಾಡಲಿ, ಎಷ್ಟಿಡಂತೀರಿ, ನೀರೇ ಸಾಕಂತೀರಿ? ಆಕಿ ಏನೋ ಕೇಳತ್ತಳ ಪಾಪ, ಸುಧಾಸಲ್ದಕ್ಕೆ ಸೊಸಿ ಯಾವನಿಗೆ ಕೇಳತ್ತೀರಿ, ಮಾಡಿ ಝಕ್ಕಸ್ ಹೆಂಗೆ ಮಾಡ್ತೀವಿ ಮಾಡಿ ಅಲ್ಲತ್ತಿರದ ಲಕ್ಷಣ. ಅದಕ್ಕೆ ಸೊಸಿ ಆದಕ್ಕಿ ಅತ್ತಿಗೆ ಕೇಳಿ ಕೇಳಿ ಮಾಡಬೇಕು ಆಕಿನ ಧರ್ಮ. ಮಗ ಹಂಗಲ್ಲ, ಇಕ್ಕ ನಿನಗೇನು ಮಾಡೋದು ನನಗೆ ಕೇಳು, ನಾ ಹೇಳ್ತೆ, ಹೇಳಿದಂಗೆ ನೀ ಮಾಡ್ತಾ ಹೋಗು. ಮಗ ಯಾರು ಹುಟ್ಟಣ ಸಂಗತಿ ಯಾರು ಕಲ್ತಿಲ್ಲ, ನನ್ನ ಮಕ್ಕಳು ಗಂಡ ಗಂಡದೇವ್ರ ಮನೆಗೆ ಹೋಗ್ಯಾರ, ನಾವು ಭೀ ಮದುವೆ ಮಾಡಿ ಕೊಟ್ಟಿದ್ದೇವೆ, ಎಲ್ಲ ಸಾಲಿಗೆ ಹೋಗಿದ ಮಕ್ಕಳಿಗೆ ಅಡುಗೆ ಹೆಂಗೆ ಬರ್ತದ, ಮಾಡ್ಕೋತ ಹೋದರೆ ಬರ್ತದ ಮಗ ಅಂಥೇಳಿ ಆಕಿ ತಾಯಿಯಾಗಿ ಸೊಸೆಗೆ ತನ್ನ ಕೈದಾಗ ಸಂಬಳಸ್ಕೊಂಡಳು ಅಂದ್ರೆ ಆಕಿ ಖರೆ ಅತ್ತಿ.
ಮ ಅತ್ತಿಗೆ ತಾಯಿ ಅಂತ ತಿಳ್ಕೊಂಡು ತಾಯಿ ಕೈದಾಗ ಹೆಂಗೆ ಬದುಕು ಇರ್ತಾರೋ ಹಂಗೆ ಅತ್ತಿ ಕೈ ಕೆಳಗುನು ಸೊಸಿ ಹಂಗೆ ನಡ್ಕೊಂಡು ಅಂದ್ರೆ ಆಕಿ ಮಗಳು. ಸೊಸಿಗೆ ಮಗಳಾಗ್ಲಕ್ಕ ಬರಬೇಕು, ಅತ್ತಿಗೆ ತಾಯಿ ಆಗ್ಲಕ್ಕ ಬರಬೇಕು. ಎಂದು ಜಗದಾಗ ಹರ ಅತ್ತಿ ತಾಯಿ ಆದಳು, ಎಂದು ಜಗದಾಗ ಹರ ಸೊಸಿ ಮಗಳಾದಳು, ಆ ಸಂಸಾರ ಸ್ವರ್ಗ ಆಯ್ತದ. ಸ್ವರ್ಗ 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 ಸ್ವರ್ಗ. ಇದರ ನಾ ಬಡ ನೀ ಬಡ, ನಿನಗೆ ನಾ ಬೊಗ್ಸಿ ನೋಡಬೇಕು, ನನಗೆ ನೀ ಬೊಗ್ಸಿ ನೋಡಬೇಕು ಎಂಬ ಹಿರಿಸು ತಾಳ್ದೇವಿ ಅಂದ್ರೆ ಆ ಸಂಸಾರ ಸ್ವರ್ಗ ಆಗಲ್ಲ, ನರ್ಕ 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 ಆಯ್ತು. ಏಟೇ ಶಾಣೆ ಇರಲಿ ಮಕ್ಕಳು, ಎಷ್ಟೇ ಓದ್ಕೊಂಡವಿರಲಿ, ಅವ್ವ ಅಪ್ಪ ಕುಂತಾರ, ಯವ್ವ ಬಾಬಾ ನಾ ಹಿಂಗೆ ಮಾಡ್ಬೇಕಲ್ಲತ್ತಿದೆ ಅಂತ ತಾಯಿ ತಂದೆ ಕೇಳ್ಬೇಕಾ ಕೇಳಬೇಡ್ದ್ರಿ. ಮಗ ಆಗಿದ ಮಗ, ನಾವೇನಂತ ಓದ್ಕೊಂಡವರೆಲ್ಲ ಬರ್ಕೊಂಡು ನಮ್ಗೇನು ತಿಳಿತದ ಮಗ, ಇಲ್ಲ ಮತ್ತೆ ಭೀ ನಾ ಹಿಂಗೆ ಮಾಡ್ಬೇಕಲ್ಲತ್ತಿದೆ ಅಂತ ಮಕ್ಕಳು ಹಿಂಗೆ ಮಾಡ್ಬೇಕಲ್ಲತ್ತಿದ್ದೇವಿ, ಹಿಂಗೆ ಬಿಸ್ನೆಸ್ ಮಾಡ್ಬೇಕಲ್ಲತ್ತಿದ್ದೀವಿ ಅಂತ ತಾಯಿ ತಂದೆಗೆ ಕೂಡ್ಸ್ಕೊಂಡು ಕೇಳಿದಾಗ ಎಷ್ಟು ಹಿಗ್ಗಾಯ್ತದ ತಾಯಿ ತಂದೆ. ಮತ್ತು ತಂದೆ ಮಗಳು ಮಕ್ಕಳಿಗೆ ತಂದೆ ಏಳು ಶಾಣೆ ಇದ್ರಿವೆ, ಮಕ್ಕಳು ದೊಡ್ಡವಾಗ್ಯಾವ, ನಲ್ಲ ಕಾರವಾರ ನನಕೇದಾಗ್ಯದ ಖರೆ ಮಗ ಹಿಂಗೆ ಬರೆಯೋ ಕೊಡ್ರಿ, ಯಾಕೆ ಬಾಬಾ ಯಾಕೆ ಕರ್ದಿ, ಇಲ್ಲ ನಾವೊಂದು ಹಿಂಗೆ ಮಾಡ್ಬೇಕಲ್ಲತ್ತಿದೆ, ಹಿಂಗೆ ಮಾಡಿದ್ರೆ ಹೆಂಗಿರ್ತದ, ಅದು ಪೈಪ್ ಲೈನ್ ಮಾಡ್ಬೇಕಲ್ಲತ್ತಿದೆ, ಹಿಂಗೆ ಮಾಡ್ಬೇಕು, ಏನಾರ ಬೋರ್ ಹಾಕ್ಬೇಕಲ್ಲತ್ತಿದೆ, ಏನಾರ ಒಂದು ಮಾಡೋದಿದ್ರೆ ತಂದಿನೂ ತಂದಿಕೆದ ಕಾರ್ಬಾರ್ ಇದ್ರೂ ಮಕ್ಕಳಿಗೆ ಕೇಳಿ ಮಾಡ್ತಾನ, ಅದು ಎಷ್ಟು ಚಂದ ಇರ್ತದೆ. ಮಕ್ಕಳಿಗೆ ಕಾರೋಬಾರ್ ಮಾಡ್ಲತ್ತಾರ, ತಂದೆ ತಾಯಿಗೆ ಕೇಳಿ ಮಾಡ್ತಾರೆ, ಅದು ಎಷ್ಟು ಚಂದ ಇರ್ತದೆ. ಭಾಳ ಪ್ರತಿ ಒಂದ್ರಾಗ ಒಂದು ಅರ್ಥ ಅದ ರೀ. ತಿಳಿದು ಮಾಡಿದ್ರೆ ಸಂಸಾರ ಸ್ವರ್ಗ ಆಯ್ತದ, ತಿಳಿಲಾರದೆ ಮಾಡಿದ ಸಂಸಾರ, ತಿಳಿಲಾರದೆ ಮಾಡಿದ್ರೆ ಅದು ಸಂಸಾರ ಏನಾಯ್ತದ? ನರಕ ಆಯ್ತದ, ನರಕ. ಅದಕ್ಕೆ ನಮ್ಗೆ ಸಂಸಾರ ಮಾಡ್ಲಾಕ ಬರಬೇಕು, ನಮ್ಮ ಸಂಸಾರ ಸ್ವರ್ಗ ಆಗ್ತದ, ಈ ಭವದಿಂದ ಪಾರಾಗ್ಲಾಕ ಬರ್ತದ. ಅಂಥ ಸದ್ಬುದ್ಧಿ ನಮಗೆ ಬರಬೇಕಾದ್ರೆ ನಾವೇನು ಮಾಡಬೇಕು? ಸದಾ ಸತ್ಸಂಗದಾಗ ಕೂಡಬೇಕು, ಮಹಾತ್ಮರ ಸನ್ನಿಧಾನದಾಗಿರಬೇಕು, ಸದಾ ಸತ್ಸಂಗದಾಗಿರಬೇಕು, ಸದಾ ಭಜನೆ ಕೀರ್ತನದಾಗಿರಬೇಕು, ಮಹಾತ್ಮರಿಗೆ ಕರೆಸಬೇಕು, ಮಹಾತ್ಮರ ಪ್ರವಚನ ಕೇಳಬೇಕು, ಮಹಾತ್ಮರ ಹಿತೋಪದೇಶ ನಾವು ಸದಾ ಕೇಳ್ತಾ ಇದ್ದೇವೆ ಅಂದ್ರೆ ನಾವು ನಮಗೂ ಫಲ ಆಗ್ತದ. ಮತ್ತು ಜೊತೆಗೆ ನಾವು ಬರೋ ಕಾಲಕ್ಕೆ ನಮ್ಮ ಸೊಸಿಗೆ ಕರ್ಕೊಂಡು ಬರಬೇಕು, ಮಕ್ಕಳಿಗೆ ಕರ್ಕೊಂಡು ಬರಬೇಕು, ಎಲ್ಲರಿಗೆ ಕರ್ಕೊಂಡು ಬಂದೀವಿ ಅಂದ್ರೆ ಎಲ್ಲರ ಕಿವಿಗೂ ಹಿತವಚನ ಬೀಳ್ತಾವ, ಎಲ್ಲರಿಗೂ ಒಳ್ಳೆಯದಾಗ್ತದೆ.